ಮಾರ್ಕ್ ಮಾಡ್ಬೇಕಾದ್ರೆ ತಪ್ಪು ಮಾಡಿದರೆ ಯಂಗ್ ಸರ್ ಯಂಗ್ ಸರ್ ಮಾರ್ಕ್ ಮಾಡಿ ತಪ್ಪು ಮಾಡೋತನಾ ಓಹೋ ಅವರು ಈ सेम ಸ್ಕ್ರೂ ಈಗ ಬಂದಿರೋದು एक्सरे ಈಗ ಇಲ್ಲಿ ಮಾಡಿರೋದು एक्सरे ಮೂ ಅದೇ ಹೇಳ್ತೀವಿ ತಗ್ದಿದಿ ಅಂತ ತೋರಿಸಿ ಮಾಡ್ತೀವಿ ಓಕೆ ಓಕೆ ಟೈಮ್ ಆಶರ್ ಗೀಸರ ಉಳ್ಕೊಂಡು ಬಿಡುತ್ತೆ ಅಲ್ಲಿ ಮಾಂಸಕಂಡ ಇರುತ್ತೆ ಅದರಲ್ಲೂ ಅದು ಏನು ಇಲ್ಲ ಅಂತ ತೋರಿಸಕ್ಕೆ ನೀವು ಹೋಗೋದಕ್ಕಿಂತ ಮುಂಚೆ ತೋರಿಸಬೇಕು ಇದೆ ಇದೇ ಕಾಲು ಸ್ಕ್ರೂ ತಗ್ಗಿ ಇರ್ತಿವಲ್ಲಾ ಫ್ರಾಕ್ಚರ್ ಆಗುತ್ತೆ ಅದಕ್ಕೆ ನಾವು ಮೂರು ವಾರ ನಡೆಯಂಗಿಲ್ಲ ಅಂತ ಹೇಳೋದು

ಹ್ಮ್ ಹೋಗಿ ಹೋಗಿ ಈಗ ಮಾತಾಡಿ ನೈಸ್ ಮಾಡ್ತಾರೆ ಹೋಗಿ ಈಗ ಮಾತಾಡ್ತಾರೆ ಈಗ ಹ್ಮ್ ಮಾತಾಡಿದಿವಿ ಮಾತಾಡ್ಬಿಟ್ಟು ನೈಸ್ ಮಾಡ್ತಾರೆ ಇವಾಗ ಎಲ್ಲರೂ ಈಗ ಹೋಗ್ರಿ ಈಗ ಕರ್ಕೊಂಡು ಹೋಗ್ತಾರೆ ಈಗ ಅದ್ ಇವಾಗ ಆಗ್ತಾ ಇಲ್ಲ ಅವರಿಗೆ ಕ್ವಶನ್ ಮಾಡ್ತಾ ಮಾಡ್ತಾರೆ ಇವಾಗ ಹಿಂಗ್ಬಿಟ್ಟು ನೀವ್ ಹೊಲಿಗೆ ಹಾಕ್ಬಿಟ್ರೆ ಕೇಳ್ಕೊತಾರೆ ಕೇಳ್ತಿರೋದಕ್ಕೆ ಇವಾಗ ಕರ್ಕೊಂಡು ಹೋಗೋರಿ ಇವಾಗ ಮೇಸ್ ಮಾಡಿ ಮಾತಾಡಕಿ